Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದೀಪಾವಳಿಯಲ್ಲಿ ಮಾಡುವಂಥ ನಾವು ಯಮದೀಪಾರಾಧನೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಂದರೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ದಿನದಲ್ಲಿ ಮಾಡಬೇಕು, ಹಾಗೆಯೇ ಒಂದು ಯಾರು ಮಾಡಬೇಕು, ಹಾಗೆಯೇ ಇದನ್ನು ಈ ಒಂದು ದೀಪಾರಾಧನೆಯನ್ನು ಯಾವುದು ಮಾಡಲೇಬಾರ್ದು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳಂತೆ. ನಾವು ಈ ಯಮದೀಪಾರಾಧನೆಯನ್ನು ಯಾವ ಕಾರಣಕ್ಕೆ ನಾವು ಇದನ್ನು ಆಚರಣೆ ಮಾಡಬೇಕು ಅನ್ನೋದಾದರೆ, ಯಾವುದೇ ರೀತಿಯ ಒಂದು ಕಷ್ಟಗಳು ಹಾಗೆಯೇ ನಮಗೆ ಒಂದು ಅಪಮೃತ್ಯುವನ್ನು ಭಯವನ್ನು ಕಾಡದೇ ಇರುವಂಥ ಒಂದು ದೀಪಾರಾಧನೆ ಆಗಿರ್ತದೆ. ಇದನ್ನು ನಾವು ಯಮರಾಜನಿಗೆ ಮಾಡುವಂಥದ್ದು. ನಾವು ವರ್ಷದಲ್ಲಿ ಒಂದು ದಿವಸ ನಾವು ಯಮನ ಪೂಜೆಯನ್ನು ಮಾಡ್ತೇವೆ. ನಾವು ಯಮನ ಪೂಜೆಯನ್ನು ಮಾಡುವಂಥದ್ದು ತಪ್ಪೇನಲ್ಲ, ಆದರೆ ನಮಗೆ ಒಂದು ಅಷ್ಟೈಶ್ವರ್ಯ ಸಹ ನಮಗೆ ಒಂದು ಲಭಿಸ್ತಾ ಹೋಗ್ತದೆ. ಸೊ ಆ ಕಾರಣಕ್ಕೆ ನಾವು ಈ ದೀಪಾರಾಧನೆ ನಾವು ಸಂಜೆ ಸಮಯದಲ್ಲಿ ಮಾಡಬೇಕಾಗಿರುವಂಥದ್ದು. 3 ದಿನದಲ್ಲಿ ನಾವು ಮಾಡಬೇಕು. ಆದರೆ 3 ದಿನ ಸಹ ನೀವು ಮಾಡಬೇಕಂತೇನಿಲ್ಲ, ಒಂದು ದಿನ ಈ 3 ದಿನದಲ್ಲಿ ನೀವು ಒಂದು ದಿನ ಮಾಡಿದರೆ ಸಾಕು. ನೀವು ಇದನ್ನು ಶನಿವಾರ 18ನೇ ತಾರೀಕು ಶನಿವಾರ ಸಂಜೆ ಸಮಯದಲ್ಲಿ ಮಾಡ್ಬೋದು. ಅಂದರೆ 7 ಗಂಟೆಯಿಂದ ಒಂದು 7:30ವರೆಗೆ ಆ ಸಮಯದಲ್ಲಿ ಮಾಡ್ಬೋದು. ಇಲ್ಲ ಅಂದರೆ ನಂತರ ನಿಮಗೆ ಅಮಾವಾಸ್ಯೆ ದಿನ, ದೀಪಾವಳಿ ಅಮಾವಾಸ್ಯೆ ನಿಮಗೆ ಸೋಮವಾರ ಬರುವಂಥದ್ದು, ಸೋಮವಾರ ಸಂಜೆ ಸಮಯದಲ್ಲಿ ನೀವು ಮಾಡಬಹುದು. ಇಲ್ಲ ಅಂದರೆ ಬಲಿಪಾಡ್ಯಮಿ ಆದ ತಿರುಗಿ ದಿವಸ ಅದೇ ದಿವಸ ನಿಮಗೆ ಯಮಬಿಡಿಗೆ ಅಂತ ಇರ್ತದೆ, ಆವತ್ತಿನ ದಿವಸ ಸಹ ನೀವು ಸಂಜೆ ಸಮಯದಲ್ಲಿ ಮಾಡಬಹುದು. ನಿಮಗೆ ಒಟ್ಟಾರೆ ಯಾವ ದಿನ ನಿಮಗೆ ಆಗ್ತದೋ ಅದೇ ಸಮಯದಲ್ಲಿ, ಅಂದರೆ ಅದೇ ದಿನದಲ್ಲಿ ನೀವು ಮಾಡಬಹುದು, ಏನು ತಪ್ಪೇನಿಲ್ಲ. ನೀವು 3 ದಿನ ಸಹ ಮಾಡಬೇಕಂತೇನಿಲ್ಲ, ಒಂದು ದಿನ ಮಾಡಿದರೆ ಸಾಕು, 3 ದಿನ ಮಾಡಬಾರ್ದು. ಈ ದೀಪಾರಾಧನೆ ಮಾಡಲಿಕ್ಕೆ ನಾವು ಒಂದು ಮಣ್ಣಿನ ದೀಪ ಹಾಗೆಯೇ ಒಂದು ಸ್ವಲ್ಪ ಅಲ್ಪ ಮಟ್ಟಿಗೆ ನಾವು ಮಾಡ್ಕೋಬೇಕು. ಈ ಮಣ್ಣಿನ ದೀಪ ನೀವು ಹೊಸದ ಸಹ ನೀವು ತೆಗೆದುಕೋಬಹುದು, ಇಲ್ಲಾಂದರೆ ಹಳೆಯದನ್ನು ಸಹ ನೀವು ಬಳಸ್ಬೋದು. ಯಾಕೆಂದರೆ ಈಗ ಒಂದು ಸಲ ನಾವು ದೀಪಾರಾಧನೆ ಮಾಡಿದ ನಂತರ ಮತ್ತೆ ನಾವು ಈ ಮನೆಯಲ್ಲಿ ನಾವು ಅದನ್ನು ತೆಗೆದುಕೊಂಡು ಬರಬಾರ್ದು. ನಾವು ಅಲ್ಲೇ ನಾವು ಅದನ್ನು ವಿಲೇವಾರಿ ಮಾಡಬೇಕು. ಸೊ ಆ ಕಾರಣಕ್ಕೆ ನಾವು ಹೊಸ ದೀಪ ಸಹ ಬಳಸ್ಬೋದು, ಇಲ್ಲಾಂದರೆ ನೀವು ಒಂದು ಹೊಸ ಈ ಒಂದು ಹಳೆ ದೀಪನ ಸಹ ಬಳಸ್ಬೋದು, ಏನು ತೊಂದರೆ ಇಲ್ಲ. ಹಾಗೆಯೇ ಈ ದೀಪಾರಾಧನೆಯನ್ನು ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದಾದರೆ, ಮನೆಯಿಂದ ಹೊರಗಡೆ ನಾವು ಹೊಸ ಏನು ನಾವು ಪೂಜೆ ಮಾಡ್ತೀವಿ ಅದರ ಪಕ್ಕದಲ್ಲೇ ನೀವು ಈ ಥರ ನೀವು ಒಂದು ದಕ್ಷಿಣ ದಿಕ್ಕಿಗೆ ನೋಡುವ ಹಾಗೆ ನೀವು ದೀಪಾರಾಧನೆ ಮಾಡಬೇಕು. ನಾವು ಮನೆ ಒಳಗೆ ಮಾಡಬಾರ್ದು. ಮಾಡಿದ್ರೆ ಏನಾಗ್ತದೆ ಅಪ್ಪ ಅನ್ನೋದಾದರೆ, ನಾವು ಯಮರಾಜನನ್ನು ನಾವು ನಮ್ಮ ಮನೆಗೆ ಬರಮಾಡಿಕೊಂಡಿದ್ದದಾಗ್ತದೆ. ಸೊ ಆ ಕಾರಣಕ್ಕೆ ಆಯಿತು ನಾವು ಮಾಡಬಾರ್ದು. ನಾವು ಒಂದು ಹೊರಗಡೆ ನೆಲಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ಅರಿಶಿನವನ್ನು ಸವರಿ ಕುಬೇರ ರಂಗೋಲಿಯನ್ನು ಹಾಕಿ ಅದಕ್ಕೆ ನಾವು ಬಾರ್ಡರನ್ನು ಸಹ ಹಾಕಬೇಕು. ಬಾರ್ಡರನ್ನು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟನ್ನು ಸಹ ಇರಬಹುದು, ಇಲ್ಲವಾದರೆ ಒಂದು ಬಾಳೆ ಎಲೆ ಮೇಲೆ ಸ್ವಲ್ಪ ಮಟ್ಟಿಗೆ ನೀವು ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ನೀವು 2 ವೀಳ್ಯದೆಲೆ ಇಡಿ. ವೀಳ್ಯದೆಲೆಗೆ 5 ಕರ್ಪೂರ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ನೀವು ಉಪ್ಪನ್ನು ಇಡಬೇಕು. ಸ್ವಲ್ಪ ಮಟ್ಟಿಗೆ ಒಂದು 1/4 ಸ್ಪೂನ್ 1 ಸ್ಪೂನ್ ನೀವು ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಇಟ್ಟು ಅದ್ರ ಮೇಲೆ ಒಂದು ದೀಪವನ್ನು ಇಡಬೇಕು. ದೀಪಕ್ಕೆ ಸಂಪೂರ್ಣವಾಗಿ ನೀವು ಅರಿಶಿನವನ್ನು ಸವರಬೇಕು ಹೊರಭಾಗದಿಂದ. ಅದಕ್ಕೆ ನೀವು ಎಳ್ಳೆಣ್ಣೆ ಹಾಕಿ 6 ಬತ್ತಿ 3 ಬತ್ತಿ ಹಾಗೆ ಮಾಡಿಕೊಂಡು ನೀವು ದೀಪಾರಾಧನೆ ಮಾಡಬೇಕು. ಅಂದರೆ 1 2 ಬತ್ತಿ 1 ಬತ್ತಿ ಹಾಗೆ ಮಾಡಿಕೊಂಡು 3 ಮುಖ ಬರುವ ಹಾಗೆ ನಾವು ಅದನ್ನು ದೀಪಾರಾಧನೆ ಮಾಡಬೇಕು. ಈ ದೀಪಾರಾಧನೆ ಸಹ 3 ರೀತಿಯ ಒಂದು ವೈಶಿಷ್ಟ್ಯತೆ ಒಂದು ಫಲಗಳು ಸಹ ನಮಗೆ ಸಿಗ್ತದೆ. ಊದಿನ ಕಡ್ಡಿ ಸಹಾಯದಿಂದ ಅದನ್ನು ಹಚ್ಚಬೇಕು. ಹಾಗೆಯೇ ಯಮನ ಒಂದು ಗಾಯತ್ರಿ ಮಂತ್ರ ಸಹ ನಾವು ಹೇಳ್ಕೋಬೇಕು. ಓಂ ಸೂರ್ಯಪುತ್ರ ವಿದ್ಮಹೇ ಮಹಾಕಾಲಾಯ ಧೀಮಹಿ ತನ್ನೋ ಯಮ ಪ್ರಚೋದಯಾತ್ ಅಂತ ನಾವು ಒಂದು 5 ಸಲ 7 ಸಲ ಹೇಳ್ಕೊಂಡು ನಾವು ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕಿ ಈ ಒಂದು ದೀಪಾರಾಧನೆಯನ್ನು ನಾವು ಒಂದು ಮುಕ್ತಾಯ ಮಾಡಬೇಕು. ಇಷ್ಟು ನಾವು ಈ ದೀಪಾರಾಧನೆ ಮಾಡುವಂಥ ಒಂದು ಬಗೆ ಆಗಿರ್ತದೆ. ಯಾರು ಇದನ್ನು ಮಾಡಬಾರ್ದು ಅನ್ನೋದಾದರೆ ಪುಟ್ಟ ಮಕ್ಕಳು ಸಹ ನಾವು ಅದನ್ನು ಮಾಡಬಾರ್ದು. ಹಾಗೆಯೇ ಪುಟ್ಟ ಮಕ್ಕಳಿಗೆ ಅಲ್ಲಿ ನೀವು ಬಿಡಲು ಸಹ ಹೋಗಬಾರ್ದು. ಆ ರೀತಿ ಒಂದು ನೀವು ದೀಪಾರಾಧನೆ ಮಾಡಬೇಕು. ಹಾಗೆಯೇ ಒಂದು ಯಾರಿಗೆ ಹೆಲ್ತ್ ಸಮಸ್ಯೆ ಇರ್ತದೋ ಅವರು ಸಹ ಈ ಒಂದು ದೀಪಾರಾಧನೆ ಮಾಡಬಾರ್ದು. ಯಾರು ಚೆನ್ನಾಗಿರ್ತಾರೋ ಅವರು ಈ ಒಂದು ದೀಪಾರಾಧನೆ ಮಾಡಿದರೆ ಆಗ್ತದೆ. ಕನಿಷ್ಠವಾಗಿ ಈ ದೀಪ 1 ಗಂಟೆ ಕಾಲ ಇದ್ದರೆ ಆಗ್ತದೆ. ಎಳ್ಳೆಣ್ಣೆಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಯಮ ದೀಪಾರಾಧನೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ಲ ಇಷ್ಟವಾಗಿ ನಾನು ಭಾವಿಸಿದ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.